ಹಾಯ್, ನಮಸ್ಕಾರ ಎಲ್ಲರಿಗೂ, welcome to my channel. ಇದು ನಂದು ಫ್ಲೋ ಫೋರ್ತ್ ವ್ಲಾಗ್. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೆ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಹಂಗೆ ಬೆಲ್ ಐಕಾನು ಟ್ಯಾಪ್ ಮಾಡಿರಿ. ಅಂದರೆ ನಾ ಡೈಲಿ ಹಾಕೋ ವೀಡಿಯೋಸ್ ನಿಮ್ಗೆ ಬರ್ತಾವೆ. ನಾ ಇಲ್ಲೇ ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಬೆಳಗ್ಗೆನ ಎದ್ದು ಅಂಗಳಿಗೆ ಕಸ ಅಂದು ನೀರು ಹಾಕಿ ರಂಗೋಲಿ ಹಾಕತ್ತಿದ್ದೆ. ನಂಗೆ ಚುಕ್ಕಿ ರಂಗೋಲಿ ಅಷ್ಟೊಂದು ಬರಲ್ಲ, ಫ್ರೀ ಹ್ಯಾಂಡೆಡ್ ಜಾಸ್ತಿ ಹಾಕೋದು. ಬಟ್ ಇವತ್ತು ಟ್ರೈ ಮಾಡಿದೆ ನಿನ್ನೆ ಹೇಳ್ದಂಗೆ. ಮನೆಯೊಳಗೆ ಕಸ ಅಂದು ನೆಲ ಒರೆಸಿ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿ ಹೂ ಹರ್ಕೊಂಡು ನೆಕ್ಸ್ಟ್ ಪೂಜೆ ಮಾಡ್ಕೋತೇನೆ ನಾನು. ಪೂಜೆ ಮಾಡಿ ಇವತ್ತು ಬನ್ನಿ ಗಿಡಕ್ಕೆ ಹೋಗೋದಲ್ಲ, ಇವತ್ತು ಯೆಲ್ಲೋ ಕಲರ್ ಡ್ರೆಸ್ ಹಾಕ್ಕೊಂಡೇನಿ. ಹಾಗಾಗಿ ನಮ್ಮ ಗಿಡದಾಗ ಜಾಸ್ತಿ ದಾಸವಾಳ ಹೂವು ಬಿಡ್ತಾವೆ, ಹಾಗಾಗಿ ನಾ ಅವನ್ನ ಏರಿಸ್ತೀನಿ ಮತ್ತು ಗುಡಿಗೆ ಅವನ್ನೇ ತೊಗೊಂಡು ಹೋಗಿರ್ತೇನೆ. ಇಷ್ಟು ಪೂಜೆ ಮಾಡ್ಕೊಂಡು ನಾನು ನೆಕ್ಸ್ಟ್ ಟೆಂಪಲಿಗೆ ಹೋಗ್ತೇನೆ. ಅಲ್ಲಿ ಜಾಸ್ತಿ ಜನ ಇರ್ತಾರೆ, ಹಾಗಾಗಿ ನಂಗೆ ಕರೆಕ್ಟಾಗಿ ವೀಡಿಯೋ ಮಾಡೋಕೆ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಮಾಡ್ತಿರ್ತೇನೆ. ಏನಂತಂದರೆ ಇನ್ನೊಬ್ರು ಯಾರಾರ ಇದ್ದಿದ್ರೆ ವೀಡಿಯೋ ಮಾಡ್ತೆ, ನಾನು ಒಬ್ಬಳೇ ಹೋಗ್ತೀನಲ್ಲ, ಹಾಗಾಗಿ ಸೆಲ್ಫ್ ವೀಡಿಯೋ ಮಾಡ್ತೇನೆ. ಹಂಗೆ ಸ್ವಲ್ಪ ಸ್ವಲ್ಪ ತೋರ್ಸೋಕೆ ಆಗ್ತೈತಿ ಇಲ್ಲೇ ವೀಡಿಯೋದಾಗ. ನೋಡಿರಿ, ಇದು ಗುಡಿದು ಪೂಜೆ ಮುಗಿಸ್ಕೊಂಡು ನೆಕ್ಸ್ಟ್ ಇನ್ನೊಂದು ಗುಡಿಗೆ ಹೋಗ್ತೇನೆ. ಅಲ್ಲಿದ್ದು ಪೂಜೆ ಮಾಡ್ಕೊಂಡು ಸ್ವಲ್ಪ ಕುಂತು ಮನೆ ಕಡೆ ಹೊರಟು ಬಿಡ್ತೇನೆ. ಅಲ್ಲಿ ಪೂಜೆ ಮಾಡ್ಕೊಂಡು ಈ ಕಡೆ ಬರೋ ಮಟ್ಟ ಲೇಟ್ ಆಗೇ ಬಿಟ್ಟಿರ್ತೈತಿ. ಆದರೆ ಈಗ ಟೆಂಪಲ್ನಾಗ ಮಾತ್ರ ಜಾಸ್ತಿ ಜನ ಇರಲ್ಲ, ಬೇಗ ಬಂದು ಹೋಗಿಬಿಟ್ಟಿರ್ತಾರೆ. ಇಷ್ಟು ಪೂಜೆ ಮುಗಿಸ್ಕೊಂಡು ನಾ ಮನೆ ಕಡೆ ಹೊರಟೆ. ನಾ ಇವತ್ತು ಬೆಳಗ್ಗೆ ಹಾಟ್ ವಾಟ್ರ್ ಕುಡಿಲಿಲ್ಲ, ಡೈರೆಕ್ಟ್ ಕಿವಿ ಹಣ್ಣು ತಿಂದೆ. ಇದು ಹೆಲ್ತಿಗೆ ಭಾಳ ಚಲೋ ಮತ್ತು ಕಣ್ಣಿಗೂ ಭಾಳ ಚಲೋ. ಅದಾದಮೇಲೆ ನಾನು ಟಿಫಿನ್ಗೆ ತರಕಾರಿದು ಉಪ್ಪಿಟ್ಟು ಮಾಡಿದ್ದೆ. ಈ ಥರ ಹಾಕಿ ತರಕಾರಿ ಹಾಕಿ ಮಾಡೋದ್ರಿಂದ ಯಾರಿಗೂ ಇಷ್ಟ ಆಗೋಂಗಿಲ್ಲ ಅನ್ನೋಂಗಿಲ್ಲ, ಎಲ್ಲರಿಗೂ ಇಷ್ಟ ಆಗ್ತೈತಿ. ಹಂಗೆ ಮಧ್ಯಾಹ್ನಕ್ಕೆ ಊಟಕ್ಕೆ ನಾನು ರೊಟ್ಟಿ ಮತ್ತು ಚೌಳಿಕಾಯಿ ಪಲ್ಯ ಮಾಡಿದ್ದೆ.
ನೆಕ್ಸ್ಟ್ ನಾ ರೆಡಿ ಆಗಿ ಟೆಂಪಲಿಗೆ ಹೊಂಟಿದ್ದೆ. ಇನ್ನೂ ಯಾವ ಟೆಂಪಲ್ ಅಂತೀರಲ್ಲ, ಯಾವ ಟೆಂಪಲ್ಗೆ ಹೋಗ್ತೀನಿ ಹೇಳ್ತೇನೆ ಬರ್ರಿ. ಹಂಗೆ ಹೋಗಿ ಹೋಗ್ತಾ ಅಲ್ಲಿ ಬಸ್ ಸ್ಟಾಪಿಗೆ ನಿಂತ್ಕೊಂಡೆ. ಬಸ್ ಬರೋದು ಲೇಟ್ ಇತ್ತು. ಹಾಗಾಗಿ ಅಲ್ಲಿ ಹುಡುಗರು ಸ್ವಲ್ಪ ಆಟ ಆಡತ್ತಿದ್ರು. ಹಾಗಾಗಿ ನಾನು ಇಸ್ಕೊಂಡು ಅವ್ರ ಜೊತೆ ಬಸ್ ಬರೋ ತನಕ ಆಟ ಆಡಿದೆ. ಬಸ್ ಬಂದಿಂದ ಹತ್ತಿ ಸ್ಟಾಪಿಗೆ ಇಳ್ಕೊಂಡು ಹೋಗಾತಿದ್ದೆ. ಎಲ್ಲಿ ಬಂದಿದ್ದೆ ನೋಡ್ಬೋದು ನೀವೀಗ. ಇದು ನನ್ನ ಫೇವ್ರೇಟ್ ಕಾಲೇಜ್. ಫೇವ್ರೇಟ್ ಅಂದ್ರೆ ನಂದು ಕಾಲೇಜ್. ನನ್ನ ಕಾಲೇಜ್ ಅಂತ ಹೇಳ್ಕೊಳಕ್ಕೆ ನಂಗೆ ಭಾಳ ಹೆಮ್ಮೆ ಆಗ್ತೈತಿ. ಇದು ನಂದು ಎಮ್ ಕಾಮ್ ಡಿಪಾರ್ಟ್ಮೆಂಟ್. ನಾವು ಓದಿದ್ದಿಲ್ಲೇ. ಎಲ್ಲಿ ಭಾಳ ಡಿಪಾರ್ಟ್ಮೆಂಟ್ಸ್ ಅದಾವೆ ಇಲ್ಲೇ. B B A, B S C, P U C, arts, commerce, science ಎಲ್ಲ ಅದಾವೆ. ಹಂಗೆ ಇದು ನಮ್ಮ ಲೈಬ್ರರಿ. ಎಷ್ಟು ಮೆಮೊರಿ ನನ್ಗೆ ರೀ ಇದಾಗ್ತೈತಂದ್ರೆ, ನೆನಪಾಗ್ತೈತಂದ್ರೆ ಅಷ್ಟು. ಇದು ನಂದು ಬಿ ಕಾಮದ್ದು ಬಿಲ್ಡಿಂಗ್, ಪಿ ಯು ಸಿ. ನಂದು P U C, B com, M com ಒಂದೇ ಕಾಲೇಜ್ನಾಗ ಮುಗ್ದೈತಿ. ಇದೆಲ್ಲ ಪ್ಲೇಸ್ ನೋಡಾಕತ್ತಿದ್ರೆ ಎಷ್ಟೆಲ್ಲ ಹಳೆ ಕಾಲೇಜಿದ್ದು ನೆನ್ಪು ಬರಾಕತ್ತೈತಂದ್ರೆ, ಇದು ಎಫ್ ಬಿ ಗ್ರೌಂಡ್. ನಾವು ಎಷ್ಟೋ ಸಲ ಕಾಲ್ ಕ್ಲಾಸ್ ಬಂಕ್ ಮಾಡಿ ಕುಂತಿದ್ವಿ ಇಲ್ಲೇ, ಕೂಡ್ತಿದ್ವಿ ಇಲ್ಲೇ ನಾವು. ಅವಾಗ ಎಷ್ಟು ಚಲೋ ಇತ್ತು ಲೈಫ್ ಅಂತ ಅನಿಸ್ತೈತಿ. ಬಟ್ ಲೈಫ್ ಸೈಕಲ್ ಹಂಗಲ್ಲ, ಹೋಗ್ತಾನೇ ಇರ್ಬೇಕು ಮುಂದೆ. ಇದು ಮೇನ್ ಬಿಲ್ಡಿಂಗ್ ನಮ್ದು. ಇದು ನಮ್ದು ಕೆ ಸಿ ಡಿದ ಗಣಪತಿ. ಯಾರ್ಯಾರು ಧಾರವಾಡನಾಗ ಅದಿರಲ್ಲ ಗೊತ್ತಿರತ್ತೆ. ನೆಕ್ಸ್ಟ್ ನನ್ನ ಫ್ರೆಂಡ್ ಬಂದ್ಲ, ಆಕಿನೂ ಕರ್ಕೊಂಡು ನಾನು ಟೆಂಪಲಿಗೆ ಹೊಂಟೇನಿ.
ಅದೇನೆ.
ಯಾವ ಟೆಂಪಲಿಗೆ ಬಂದೆ ಅಂದ್ರೆ ಸಾಯಿಬಾಬಾ ಟೆಂಪಲ್ಗೆ, ಒನ್ ಆಫ್ the favourite ಹಂಗೆ. ಇದು ನಮ್ಮ ಧಾರವಾಡದ ಆಕಾಶವಾಣಿ.
ಆಕಾಶವಾಣಿ.
ಮೊದಲು ಎಷ್ಟು ಜನ ಕೇಳ್ತಿದ್ರು ಆಕಾಶವಾಣಿ, ಈಗ ಯಾರೂ ಜಾಸ್ತಿ ಕೇಳಲ್ಲ.
ಆಕಿ ನೋಡ್ರಿ, ನನ್ನ ಫ್ರೆಂಡಿಗೆ ಒಟ್ಟ ಲಕ್ಷಣ ಇರೋಂಗಿಲ್ಲ.
ಹಂಗೆ ಸ್ವಲ್ಪ ಫನ್ ಮಾಡ್ತಾ ಫ್ರೆಂಡ್ ಜೊತೆ ಹೋಗ್ತಾ ಇದ್ದೆ.
ಆ ಬ್ಯಾಗಿನ್ ಜಿಪ್ ಓಪನ್ ಐತಿ, ಹಂಗ ಹೋಗ್ತಿರ್ತಾಳ ಆಕಿ. ನೋಡಿ, ಇಷ್ಟ ಚಂದ ಲಕ್ಷ ಇರ್ತೈತಿ ಈಕಿಗ. ಒಟ್ಟ ಯಾವ ಕಡೆನೂ ಲಕ್ಷ ಇರಲ್ಲ. ಯಾವ ಕಡೆ ಅಂದ್ರೆ ಯಾವ ಕಡೆನೂ ಲಕ್ಷ ಇರಲ್ಲ. ಇದನ್ ಹಿಂಗ ನಾನು ಹೊಳ್ಳಿ ಮನಿ ಮಟ್ಟ ಮಟ್ಟ ಹೇಳಿಲ್ಲ ಅಂದ್ರ ಹಿಂಗ ಹೋಗ್ತಾಳ ಹೊರ್ತು. ಲೇ, ಬ್ಯಾಗಿನ್ ಜಿಪ್.
ಆ್ಯಕ್ಚುಲಿ ಇದು ಬೇಕಂತ ಮಾಡಿದ ವೀಡಿಯೋ ಅಲ್ಲ, ಅದು ಖರೆ ಖರೇನ ಆಕಿಗೆ ಲಕ್ಷ್ಯ ಇರೋದಿಲ್ಲ.
ಲಕ್ಷಣ ಇಲ್ಲ ನಿನಗೆ.
ನೆಕ್ಸ್ಟ್ ಬಸ್ ಬಂತು, ಸಿ ಬಿ ಟಿ ಕಡೆ ಹೊರಟ್ವಿ ನಾವು.
ಬಾ.
ಹೋಗಿ ಅಲ್ಲಿ ಸ್ವಲ್ಪ ಶೇವ್ ಪುರಿ ತಿಂದು, ಪಾವ್ ಭಾಜಿ, ದೋಸೆ ಅದು ತಿಂದು ನಾ ರಿಟರ್ನ್ ಮನೆ ಕಡೆ ಹೊಂಟೆ. ಅಷ್ಟ್ರೊಳಗೆ ಕತ್ಲ ಆಗಿತ್ತು. ಹಾಂ, ಇಷ್ಟು ಹೋಗಿ ಬರೋದ್ರಾಗ ನಂಗೆ ರಗಡ ಆಗಿಬಿಟ್ಟಿತ್ತು. ಹೋಗಿ ಸುಮ್ಮನೆ ಮಕ್ಕೊಂಬಿಡಪ್ಪ ಅಂತ ಹಂಗೆ ಅನ್ಸಾತಿದ್ದೆ. ನೆಕ್ಸ್ಟ್ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ಕುಂತು ನಾನು ಈ ವ್ಲಾಗ್ ಎಂಡ್ ಮಾಡಿಬಿಟ್ಟೆ. ಬಾಯ್.